ಬಿಗ್ ರಿಲೀಫ್ಗೆ ಕಾದಿದೆ ಬೆಂಗಳೂರು. ಆಗಸ್ಟ್ ನಲ್ಲಿ ನರೇಂದ್ರ ಮೋದಿ ಇದನ್ನ ಉದ್ಘಾಟನೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಲೇಡೀಸ್ಗಳು ಎಲ್ಲ ಫ್ರೀ ಇದೆ, ನಿಮ್ಮ metro ಯೂಸ್ ಮಾಡಲ್ಲ.
ನಮ್ಗಿನ್ನ ಗ್ಯಾರಂಟಿನೇ ಇಲ್ಲ ಅದ್ರ ಬಗ್ಗೆ.
ಜನ ಬಂದ್ರೆ metro ಹಿಡಿತಾರೆ, ನಮ್ಮ ಗಾಡಿಗೂ ಹತ್ತಾರೆ.
ಎಲ್ರಿಗೂ ಹೆಲ್ಪ್ ಆಗುತ್ತೆ.
ಎಲ್ಲರಿಗೂ ಅನುಕೂಲ ಆಗುತ್ತೆ.
ತುಂಬಾ ವರ್ಷದಿಂದ ವೇಟ್ ಮಾಡ್ತಿದೀವಿ ಸರ್.
metro ಬರೋದು ಖುಷಿನೇ.
ಟ್ರಾಫಿಕ್ ಜಾಮ್ ಆದ್ರೆ ಎರಡು ಅವರ್ ಬೇಕು ಹೋಗಕ್ಕೆ, metro ಆದ್ರೆ ಹತ್ತು ನಿಮಿಷ ಕಾಲ್ ಗಂಟೆ.
ಬರ್ಲಿ, ಆದಷ್ಟು ಬೇಗ ಬರ್ಲಿ ಅಂತ ಕೇಳ್ಕೊಂತೀವಿ.
ಬಿಗ್ ರಿಲೀಫ್ಗೆ ಕಾದಿದೆ ಬೆಂಗಳೂರು. ಇನ್ನೇನು ಕೆಲವೇ ದಿನಗಳಲ್ಲಿ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಜನರಿಗೆ, I T hub ನ ಜನರಿಗೆ ಬಿಗ್ ರಿಲೀಫ್ ಸಿಗುತ್ತೆ. ಯಾಕಂದ್ರೆ ಆರ್ ವಿ ರೋಡ್ ಹಾಗೆ ಬೊಮ್ಮಸಂದ್ರ metro ಏನಿದೆ, ಹದಿನಾರು ಸ್ಟಾಪ್ಗಳು, ಇಪ್ಪತ್ನಾಲ್ಕು ನಿಮಿಷ. ಜನ ಈ ಇಪ್ಪತ್ನಾಲ್ಕು ನಿಮಿಷ ಹೋಗೋದಿಕ್ಕೇನೆ ಒಂದ್ ಗಂಟೆ, ಒಂದೂವರೆ ಗಂಟೆ, ಎರಡು ಗಂಟೆ ಹೋಗ್ತಾ ಇದ್ರು. ಈಗ ಹದಿನಾರು ಸ್ಟಾಪ್ಗಳು ಇಪ್ಪತ್ನಾಲ್ಕು ನಿಮಿಷದಲ್ಲಿ ಹೋಗ್ಬಿಡೋಣಪ್ಪ, ರಿಲ್ಯಾಕ್ಸ್ ಆಗಿ ಹೋಗೋಣ ಅಂತ ಕಾಯ್ತಾ ಇದಾರೆ. ಅದು ಯಾವಾಗ ಯಾವಾಗ ಅಂತ ಕಾಯೋಕ್ ಶುರು ಮಾಡಿ ನಾಲ್ಕು ವರ್ಷ ಆಗೋಯ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ R V road Bommasandra metro ಆಗ್ಬೇಕಾಗಿತ್ತು, ಆಗಿಲ್ಲ. ನಾಲ್ಕು ವರ್ಷ ತಡ ಆಗಿದೆ. ಈಗ ಆಗುತ್ತೆ ಅನ್ನುವಂತ ಶುಭ ಸೂಚನೆ ಸಿಕ್ಕಿದೆ. ಬಿಗ್ ರಿಲೀಫ್. ಆಗಸ್ಟ್ ನಲ್ಲಿ ನರೇಂದ್ರ ಮೋದಿ ಇದನ್ನ ಉದ್ಘಾಟನೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನೆಲ್ಲ ಸಮಸ್ಯೆಗಳಿದೆ, ಇನ್ನೊಂದಷ್ಟು ಸಮಸ್ಯೆಗಳಿದೆ, ನಾನು ನಿಮ್ಗೆ ಹೇಳ್ತೀನಿ. ತಡ ಆಗಿದ್ ಯಾಕೆ ಅನ್ನೋದು ಕೂಡ ಈಗ ಹೇಳ್ತೀನಿ. ಯಾಕಂದ್ರೆ ಈ ಒಂದು metro ಏನು ಹದಿನಾರು ಸ್ಟಾಪ್ಗಳು ಇಪ್ಪತ್ನಾಲ್ಕು ನಿಮಿಷ ಅಂತ ಹೇಳಿದ್ವಿ. ಇದಕ್ಕೆ C M R S certificate ಬೇಕು. ಸಿಗ್ನಲಿಂಗ್ ಆಗಿರ್ಬೋದು, ವಯಾಡಕ್ಟ್ ಆಗಿರ್ಬೋದು, ಅಂದ್ರೆ ಸಂಚಾರ ಮುಕ್ತ ಆಗೋದಿಕ್ಕೆ, ಅಂದ್ರೆ ವೆಯ್ಟ್ ಅನ್ನ ಹೊತ್ಕೊಂಡು metro ಹೋಗೋದಿಕ್ಕೆ ಎಲ್ಲ ರೀತಿಯ ಏನು ಆ ಸುಸಜ್ಜಿತ ಸುಸಜ್ಜಿತವಾಗಿದೆ, ಎಲ್ಲ ಸುರಕ್ಷತೆ ಇದೆ ಅನ್ನುವಂತ ಸರ್ಟಿಫಿಕೇಟ್ ಬೇಕು. ಆ C M R S certificate ಸಿಗ್ಬೇಕಾಗಿದೆ, ಅದು ಈಗ ಆಗ್ತಾ ಇದೆ. ಜೊತೆಗೆ ಟೀಟಾಗರ್ ಏನಿದೆ, ಇದಕ್ಕೆ ಬೋಗಿಗಳನ್ನ ಪೂರೈಸ್ತಾ ಇದ್ದಂತ ಟೀಟಾಗರ್ ಬೋಗಿಯನ್ನ ಪೂರೈಸಿರ್ಲಿಲ್ಲ, ಇನ್ನೂ ಕೂಡ ಅದು ಕೂಡ ಆಗ್ತಾ ಇದೆ. ಇಲ್ಲಿ ಒಂದಷ್ಟು ಲಿಮಿಟೇಷನ್ಸ್ ಇದೆ. ಇಪ್ಪತ್ ನಿಮಿಷಕ್ಕೆ ಒಂದು ಟ್ರೈನ್ ಅನ್ನ ಬಿಡೋಣ ಅಂತ ಅನ್ಕೋತಾ ಇದ್ದಾರೆ, ಯಾಕೆಂದ್ರೆ ಬೋಗಿಗಳ ಕೊರತೆ ಇದೆ ಅನ್ನುವ ಕಾರಣಕ್ಕೆ. ಹಾಗೇನೆ ಈ ಒಂದು ಏನು ಈ ತುಂಬಾ ಅಗತ್ಯ ಆಗಿರುವಂತದ್ದು, ಬೆಂಗಳೂರಿನಲ್ಲಿ ಅತ್ಯಂತ ಹೆಚ್ಚು ಟ್ರಾಫಿಕ್ ಇರುವಂತ ಭಾಗ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ metro ಎಷ್ಟು ಬೇಗ ಬಂದ್ರೆ ಅಷ್ಟು ಒಳ್ಳೇದು ಅಂತ ಕಾಯ್ತಾ ಇದ್ದ ಜನರಿಗೆ ರಿಲೀಫ್ ಆಗಸ್ಟ್ ತಿಂಗಳಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಹಾಗಾದ್ರೆ ಜನರನ್ನ ಮಾತಾಡ್ಸೋಣ. ಎಷ್ಟ್ ಖುಷಿ ಇದೆ, ಲೇಟ್ ಆಗಿದ್ದಕ್ಕೆ ಬೇಜಾರಿದ್ಯಾ, ಏನ್ ಹೇಳ್ತಾರೆ ಜನ ಈ R V road Bommasandra metro ಉದ್ಘಾಟನೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಅಂತ ಬನ್ನಿ ಮಾತಾಡ್ಸೋಣ ಜನರನ್ನ.
ನೈಂಟಿ ಪರ್ಸೆಂಟ್ ಎಲ್ಲ ಒಳ್ಳೇದೇ. ಫಸ್ಟು ನೀವು metro ಉದ್ಧಾರ ಆಗಬೇಕು ಅಂದರೆ ಗ್ಯಾರಂಟಿ ಸ್ಕೀಮು ಈ ಒಬ್ಬರು ಹತ್ತಲ್ಲ, ಲೇಡೀಸ್ಗಳು ಎಲ್ಲ ಫ್ರೀ ಇದೆ. ಯಾರು ಆ ಬಸ್ ನಿಮ್ಮ metro ಯೂಸ್ ಮಾಡಲ್ಲ. ಫಸ್ಟ್ ಅದನ್ನ ನಿಲ್ಸಿದ್ರೆ ಆರಾಮಾಗಿ metro ಉದ್ಧಾರ ಆಗುತ್ತೆ. ಇಲ್ಲ ಅಂದರೆ metro ಉದ್ಧಾರ ಆಗಲ್ಲ.
ಆ ಒಂದು metrocity ಅಂದ್ರೆ ಅಪ್ ಟು ಬೊಮ್ಮಸಂದ್ರ, ಬೊಮ್ಮಸಂದ್ರದವರೆಗೆ ಎಲ್ಲ I T B T ಕಂಪನಿಗಳು, ninety percent I T B ಟಿಗಳು ಎಲ್ಲ ಜಾಸ್ತಿ ಕ್ರೌಡ್ ಇರ್ತದೆ. ಮಿನಿಮಮ್ ಏಳರಿಂದ ಎಂಟು ನಿಮಗೆ metro ಟ್ರೈನ್ ಬೇಕಾಗತ್ತೆ. ಈ ಮಿನಿಮಮ್ ಏನೋ ಮೂರು ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಸಾಕಾಗಲ್ಲ ಇದು. ಇದನ್ನ ಆದಷ್ಟು ಬೇಗ ಇದನ್ನ ಹೆಚ್ಚಿಸಬೇಕು.
ತೇಜಸ್ವಿ ಸೂರ್ಯ ಹೇಳಿದ್ದಾರೆ, ಮೋದಿನ ಕರೆಸು ಇದು ಓಪನ್ ಮಾಡೋಣ ಅಂತ ಹೇಳಿದ್ದಾರೆ ತೇಜಸ್ವಿ ಸೂರ್ಯ ಅವರು. ನಮ್ಗಿನ್ನ ಗ್ಯಾರಂಟಿನೇ ಇಲ್ಲ ಅದ್ರ ಬಗ್ಗೆ. ಹಾ, ಅದು ತುಂಬಾ ಲೇಟ್ ಆಗಿದೆ.
ಇಷ್ಟು ಲೇಟ್ ಆಗಿದೆ ಇದು
ಅದು ಯಾಕೆ ಲೇಟ್ ಆಗಿದೆ ಅಂದ್ರೆ ಟಾಟಾಗಾರಿಂದ ಬೋಗಿಗಳು ಬರ್ಲಿಲ್ಲ ಅಲ್ಲ ವೆಸ್ಟ್ ಬೆಂಗಾಲಿಂದ, ಅದು ಪ್ರಾಬ್ಲಮ್ ಆಗಿದೆ. ಅದು ಮೊದಲೇ ಆರ್ಡರ್ ಕೊಡ್ಬೇಕಾಗಿತ್ತು ಅವರು. ಇಲ್ಲೇ ನಮ್ ಬಿ ಎಂ ಎಲ್ ಕೊಟ್ಟಿದ್ರೆ ರೆಡಿ ಮಾಡ್ತಾ ಇದ್ರು, ಕರೆಕ್ಟ್ ತಾನೇ? ಹ್ಮ್, ಅದರಿಂದನಪ್ಪ. ಹಾ, ಬಂದ್ರೆ ಒಳ್ಳೇದು.
ಸರ್. ಇದು ಬಂದ್ರೆ ಒಳ್ಳೇದು.
ಹಾ, ಬೇಗ ಬಂದ್ರೆ ಒಳ್ಳೇದು.
ಅದೇ ಇದು ಆಗಿದೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಇದು ಟ್ರ್ಯಾಕ್ ಆಗ್ಬೇಕಾಗಿತ್ತು.
ಹೌದು ಹೌದು, ಅದು ಕರೋನಾ ಬಂದಾಗ ಸ್ವಲ್ಪ ಬೋಗಿಗಳು ಬರ್ದಿರ ನಿಂತೋಗಿತ್ತು, ಮಾಡ್ದಿರ ಅಲ್ಲಿ ತಯಾರು ಮಾಡ್ದಿರ ಅಷ್ಟೇ.
ಹ್ಮ್ ಹ್ಮ್ ಈ ಟ್ರಾಫಿಕ್ ಇಶ್ಯೂ ಎಲ್ಲ ಸ್ವಲ್ಪ ಸಾಲ್ವ್ ಆಗುತ್ತೆ ಅಂತೀರಾ?
ಆಗುತ್ತೆ, ಗ್ಯಾರಂಟಿ ಆಗುತ್ತೆ. ಹಾ, ಸಾಫ್ಟ್ವೇರ್ ಕಂಪ್ನಿಗಳು ಫುಲ್ ಇದಾವಲ್ಲ ಇಲ್ಲೇ, ಬಂದ್ರೆ ಗ್ಯಾರಂಟಿ ಆಗುತ್ತೆ.
ಜನರಿಗೂ ಉಪಯೋಗ ಆಗುತ್ತೆ, ನಮಗೂ ಉಪಯೋಗ ಆಗುತ್ತೆ ಅಷ್ಟೇ.
ನಿಮಗೆ ನಿಮ್ಗೂ ಉಪಯೋಗ ಆಗುತ್ತೆ ಅಂತೀರಾ? ಹೆಂಗೆ ಸರ್?
ಜನ ಬಂದರೆ metro ಹಿಡಿತಾರೆ, ನಮ್ಮ ಗಾಡಿಗೂ ಹತ್ತುತ್ತಾರೆ, ದೂರ ಹೋಗೋದು.
ಹ್ಮ್ ಹಾ
ಇಲ್ಲ ಅಂದರೆ ನಡ್ಕೊಂಡು ಹೋಗ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹೌದು, ಜನ metro ಬಂದ್ರೆ ಬೇಗ ಬೇಗ ಮನೆಗೆ ಹೋಗೋಣ ಅಂತ ಹೇಳಿ ಆಟೋನ ಹೋಗ್ತಾರೆ ಅಂತೀರಾ?
ಮಳೆ ಮನೆವರೆಗೂ ಹೋಗೋಕ್ಕಾಗಲ್ವಲ್ಲ metro, ಮನೆ ಆಫೀಸ್ವರೆಗೂ ಹೋಗೋಕ್ಕಾಗಲ್ಲ.
ಹಾ ಹಾ
ಅದರಿಂದ metro ಇಲ್ಲಿ ಇಳಿತಾರೆ, ಮತ್ತೆ ಆಟೋ ಬರ್ತಾರೆ, ಹತ್ತುತ್ತಾರೆ, ಹೋಗ್ತಾರೆ.
ಹಾ ಇನ್ನಾದ್ರೂ ಬೇಗ ಆಗ್ಲಿ ಅಂತೀರಾ?
ಅದು ಬಿಟ್ಟರೆ ಇನ್ನೇನು ಮಾಡಲ್ಲ ಅವರು. ಹ್ಞೂ, ಬೇಗ ಆಗಲಿ, metro ಬರಲಿ, ನಮಗೂ ಖುಷಿ ಆಗುತ್ತೆ. ನಮ್ಮ ಏರಿಯಾದಲ್ಲೂ metro ಓಡಾಡುತ್ತೆ ಅಂತ ನಮಗೂ ಒಂಥರ ಖುಷಿ. ಸಿಲಿಕಾನ್ ಸಿಟಿ ಒಳಗೆ ಒಂಥರ metro ಓಡಾಡ್ತಾ ಇದೆ ಅಂದ್ಬಿಟ್ಟು ಜನರಿಗೂ ಸ್ವಲ್ಪ ಇದಾಗುತ್ತೆ.
ಬರಲಿ, ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊಂತೀವಿ. ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ ಅಂತ ಅನ್ಕೋತೀವಿ. ಜನರಿಗೆ ಟ್ರಾಫಿಕ್ಕಿಂದ ಕಂಟ್ರೋಲ್ ಆಗೋದು ಅವಾಯ್ಡ್ ಆಗುತ್ತೆ. ನಾವು ಮಾರ್ಕೆಟ್ಗೆಲ್ಲ ಹೋಗ್ಬೋದು, ಊರುಗಳಿಗೆ ಹೋದ್ರೆ ಹೋಗ್ಬೋದು, ಟ್ರಾಫಿಕ್ ಇಲ್ದಿರ ಆರಾಮಾಗಿ ಹೋಗಿ ಬರ್ಬೋದು. ಆದಷ್ಟು ಬೇಗ ಬರಲಿ ಅಂತ ಅನ್ಕೊಂಡಿದ್ದೀವಿ.
ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ ಅಂತೀರಾ?
ಎಲ್ರಿಗೂ ಹೆಲ್ಪ್ ಆಗುತ್ತೆ.
ಬಂದ್ರೆ ಒಳ್ಳೇದು, ಇವಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ.
ನೀವ್ ಎಲ್ಲಿ ಓಡಾಡ್ತೀರಿ, ಎಲ್ಲಿಂದ ಎಲ್ಲಿಗೆ?
ನಾವು ಹತ್ತಿ ಬೆಲೆ.
ಅತಿ ಬೆಲೆ. ಸೊ metro ಬಂದ್ರೆ ಎಷ್ಟು ಟೈಮ್ ಬೇಗ ಹೋಗ್ಬೋದು?
ಎಷ್ಟು ಟೈಮು ಅಂದ್ರೆ ಒಂದು ಒನ್ ಅವರ್ ಬೇಗ ಹೋಗ್ಬೋದು, ಒಂದು ಫಾರ್ಟಿ ಮಿನಿಟ್ಸ್ ಬೇಗ ಹೋಗ್ಬೋದು.
ಈಗ ಎಷ್ಟೊತ್ತಾಗ್ತಿತ್ತು?
ಈಗ ಒನ್ ಅಂಡ್ ಹಾಫ್ ಅವರ್.
ಹೌದು, ಅರ್ಧ ಗಂಟೆ ಉಳಿತಾಯ ಆಗುತ್ತೆ.
ಕ್ಲಿಯರ್ ಈಗ ಇದಾಗುತ್ತೆ, ಟೈಮ್ ಉಳಿತಾಯ ಆಗುತ್ತೆ. ಮತ್ತೆ ಕಂಪ್ನಿಗೆ ಹೋಗೋರಿಗೆಲ್ಲ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಈ ಮಳೆಯಲ್ಲಿ ಟ್ರಾಫಿಕ್ ಜಾಮ್ ಆದರೆ ಎರಡು ಅವರ್ ಬೇಕು ಹೋಗೋಕ್ಕೆ. metro ಆದರೆ ಹತ್ತು ನಿಮಿಷ, ಕಾಲು ಗಂಟೆ, ಅರ್ಧ ಗಂಟೆಯಲ್ಲಿ ಹೋಗ್ಬಿಡ್ತಾರೆ. ಏನೋ ಒಂದು ಸ್ವಲ್ಪ ಅನುಕೂಲನೇ metro ಬಂದರೆ. ಇಲ್ಲ ಟ್ರಾಫಿಕ್ ಕ್ಲಿಯರ್ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಬೇರೆಯವ್ರಿಗೆ ಓಡಾಡೋಕ್ಕೂ ಅನುಕೂಲ ಆಗುತ್ತೆ, ಕಂಪ್ನಿಗೆ ಹೋಗೋರ್ಗೂ ಅವರಿಗೆ ಅದು ಅನುಕೂಲ ಆಗುತ್ತೆ.
ಎಸ್ಪೆಷಲಿ ಯೂತ್ಸ್, ಯಾಕೆಂದ್ರೆ ಟೈಮ್ ಪಿಕಪ್ ಮಾಡ್ಲೇಬೇಕು, ಬೆಳಿಗ್ಗೆ ಊಟ ತಿಂಡಿ, ಬ್ಯಾಚುಲರ್ ಇರ್ತಾರೆ, I T ಕಂಪ್ನಿಗಳಿಗೆ ಹೋಗೋರು, ನಿಮ್ ತರದವ್ರು ಫೀಲಿಂಗ್ ಇರುತ್ತಲ್ಲ.
ಕಾಲೇಜಿಗೆ ಅದೇ ಅದೇ ಒಳ್ಳೇದಾಗುತ್ತೆ metro ಬಂದರೆ. ಲೇಡೀಸ್ ಇನ್ನೇನು ಬರಲ್ಲ, ಬಸ್ ಫ್ರೀ ಅಂತ. ನೀವು ಗಂಡು ಮಕ್ಕಳಿಗೆ metro ಬಂದರೆ ಅನುಕೂಲ.
metro ಬರೋದು ಖುಷಿನೇ, ಎಲ್ಲರೂ ಹೋಗ್ಬೇಕು ಬರ್ಬೇಕು, ಅನುಕೂಲ ಆಗೋದು ಒಳ್ಳೇದು.
metro ಇಂದ ಎಷ್ಟು ಹೆಲ್ಪ್ ಇದೆ?
ಈ ಒಂದೆರಡು ಗಂಟೆ ಬೇಕು ಇಲ್ಲಿಂದ ಹೋಗಕ್ಕೆ. metro ಆದ್ರೆ ಹತ್ತು ನಿಮಿಷ ಐದು ನಿಮಿಷದಲ್ಲಿ ಇಳ್ಕೊಂತೀವಿ.
ಅಂಗಡಿಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತೀರಾ? ಅಂಗಡಿ
ಏನಂತ ಜನ ಬಂದ್ರೆ ಹೆಲ್ಪ್ ಆತ್ತೆ, ಜನ ಆ ಕಡೆನೇ ಹೋದ್ರೆ ಇನ್ನೇನು ನಮಗೆ ಹೊಡ್ತಾನೆ. ಇನ್ನೇನು ಆಗತ್ತಲ್ಲ, ಹದಿನೈದಕ್ಕೆ ಓಪನ್ ಅಂತಲ್ಲ, ಖುಷಿನೇ ಅಪ್ಪ, ಖುಷಿ ಅಲ್ಲ ಅಂತ ಹೇಳಕ್ಕಾಗತ್ತೆ. ಎಲ್ಲ ಸಾವಿರಾರು ಜನಕ್ಕೆ ಒಳ್ಳೇದಾಗ್ಬೇಕು, ನಮ್ಗೂ ನಿನಗಿಬ್ರಿಗಲ್ಲ. ಹತ್ತು ಜನಕ್ಕೆ ಒಳ್ಳೇದಾದ ಒಳ್ಳೇದು, ಒಬ್ರಿಗೆ ಒಳ್ಳೇದಾದ ಒಳ್ಳೇದು, ಹತ್ತು ಜನಕ್ಕೆ ಒಳ್ಳೇದಾಗ್ಬೇಕು.
ತುಂಬಾ ವರ್ಷದಿಂದ ವೇಟ್ ಮಾಡ್ತಿದೀವಿ ಸರ್, ಬಂದ್ರೆ ತುಂಬಾ ಖುಷಿ ಆಗುತ್ತೆ. ನಮಗೂ ಬಿಸ್ನೆಸ್ಸಿಗೂ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗುತ್ತೆ. ಅದಕ್ಕೋಸ್ಕರ ಈ ಟ್ರಾಫಿಕ್ ಅಲ್ಲಿ ಮೆಜೆಸ್ಟಿಕ್ ಹೋಗ್ಬೇಕು ಅಂದ್ರೆ ಎರಡು ಗಂಟೆ ಬೇಕು, ಎರಡು ಗಂಟೆ ಎರಡೂವರೆ ಗಂಟೆ ಬೇಕು. ಇದ್ರಲ್ಲಾದ್ರೂ ಸ್ವಲ್ಪ ಬೇಗ ಹೋಗ್ಬೋದು. ಅದೇ ಮೇನ್ ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ಗೆ ಟೈಮ್ ಸೇವ್ ಟೈಮ್ ಸೇವ್ ಆಗುತ್ತೆ, ಒಂದು ಕರೆಕ್ಟ್ ಟೈಮಿಗೆ ಅಲ್ಲಿ ರೀಚ್ ಆಗ್ಬೋದು ಅಂತ
ಈಗ ರಿಲ್ಯಾಕ್ಸ್ ಆಗಿ ಬಂದು ಊಟ ತಿಂಡಿ ಮಾಡ್ಕೊಂಡು ಹಾಕಿದ್ರು ಕರೆಕ್ಟ್ ಟೈಮಿಗೆ ಆಫೀಸಲ್ಲಿ ಹೋಟೆಲ್ಗೂ ಬೆನಿಫಿಟ್ ಆಗ್ಬೋದು.
ಆಗ್ಬೋದು ಅಂತ.